ನಾವು ಟೀಸರ್ನ ಒಂದು ಕ್ಷಣಕ್ಕಾಗಿ ಪಾಸ್ ಮಾಡ್ಬೇಕಾಯ್ತು, ಯಾಕಂದ್ರೆ ಫೋನಲ್ಲಿ ಯಾರೋ ನಿಮ್ ಜೊತೆ ಮಾತಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, ನಮ್ಮೆಲ್ಲರ ಪ್ರೀತಿಯ ಹೆಮ್ಮೆಯ ಮಾನ್ಯ ಉಪಮುಖ್ಯಮಂತ್ರಿಗಳು ಶ್ರೀಯುತ ಡಿ ಕೆ ಶಿವಕುಮಾರ್ ಸರ್ ಅವರು.
ಸರ್ ಕೊಟ್ಟೆ ಮಾಡೋದು ಸರ್.
ಅಣ್ಣ ಹೇಳಿ ಅಣ್ಣ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು.
ಸೌಂಡ್ ಸೌಂಡ್ ನೋಡಿ.
ನಾನು ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಬಹಳ ಆಸೆ ಪಟ್ಕೊಂಡಿದ್ದೆ. ದೆಹಲಿಗೆ ಹೋಗ್ತಾ ಇದ್ದೀನಿ. ಸುರೇಶ್ಗೆ ಫೋನ್ ಮಾಡಿ ಹೇಳ್ತೀನಿ ಅಲ್ಲಿಗೆ ಬರ್ಲಿಕ್ಕೆ. ಆ, ಎಪ್ಪತ್ತನೇ ವರ್ಷದ ಶುಭಾಶಯ ತಮ್ಗೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಈ ಭಾಷೆ ಬಗ್ಗೆ, ಈ ನೆಲ ಜಲದ ಬಗ್ಗೆ ತಾವೆಲ್ಲ ಹೋರಾಟ ಮಾಡ್ತಾ ಇದೀರಿ. ರಮೇಶು, ಸುರೇಶು ಎಲ್ಲ ಕೂಡ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಆ, ನಾನು ಅವ್ರ ಜೊತೆ ಇದ್ದೇನೆ. ಆ, ಕೆಲವರು ಈ ಕಾರ್ಯಕ್ರಮನ ತಪ್ಪಿಸ್ಬೇಕು ಅಂತ ಬಹಳ ಪ್ರಯತ್ನ ಮಾಡಿದ್ರು. ನಾನು ಅವ್ರಿಗೆ ಆಫೀಸರ್ಸ್ಗೆಲ್ಲ ಕರೆದು ಹೇಳಿದ್ದೀನಿ, ಇದು ಯಾವ ಕಾರಣಕ್ಕೂ ಇದು ನಮ್ ಕಾರ್ಯಕ್ರಮ ಅಂತ ಹೇಳಿದ್ದೀನಿ. Then ನೀವೆಲ್ಲ ಈ ನಾ- ನಾನು ನಿಮ್ಮ ಜೊತೆ ಇದ್ದೇನೆ. ಒಳ್ಳೆ ಕೆಲಸ ಮಾಡಿ. ಮುಂದಕ್ಕೆ ಜಿ ಬಿ ಎ ಮಾಡಿದ್ದೀನಿ, ಹೊಸ ಕಾರ್ಪೊರೇಷನ್ಗಳು ಮಾಡಿದ್ದೀನಿ. ಮತ್ತೆ ನೀವೆಲ್ಲ ಆಯ್ಕೆ ಆಗ್ಬೇಕು. ಆಯ್ಕೆ ಆಗಿ ನಮ್ಮ ಪಕ್ಷವನ್ನ ಗೆಲ್ಸುವಂತ ಕೆಲಸ ತಾವೆಲ್ಲ ಮಾಡ್ಬೇಕು. ರಾಜ್ಯೋತ್ಸವ ತಮ್ಗಾಗ್ಲಿ, ತಾವೆಲ್ಲ ನಗ್ನಗ್ತಾ ಇರ್ಬೇಕು. ಡಿ ವಿ ಜಿ ಒಂದ್ ಮಾತು ಹೇಳಿದ್ದಾರೆ, ನಗುವುದು ಸಹಜ ಧರ್ಮ, ನಗುಸುವುದು ಪರಧರ್ಮ, ನಗುತ್ತ ಕೇಳದ ನಗುವುದು ನಗುವುದು ಅತಿಶಯದ ಮರ್ಮ, ನಗಿಸಿ ನಗುತ್ತ ನಗುವ ನಗುತ್ತ ಬಾಳುವ ಹೊರವೇ ಹಿಡ್ಕೊಳ್ಳೋ ಮಂಕುತಿಮ್ಮ ಅಂತ ಹೇಳಿ ನೀವೆಲ್ಲ ನನ್ ನಗ್ ನಗ್ತಾ ಸಂತೋಷ ಇರ್ಬೇಕು. ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಎಂಟತ್ತು ಸಾವಿರ ಜನ ಸೇರಿದ್ದಾರೆ ಅಂತ ವಿಚಾರ ತಿಳಿತು. ಪೊಲೀಸರು ತಿಳಿಸಿದ್ರು, ಫ್ರೆಂಡ್ ಅವರು ತಿಳಿಸಿದ್ರು. ತಮ್ಗೆಲ್ಲ ಒಳ್ಳೇದಾಗ್ಲಿ, ಶುಭ ಆಗ್ಲಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.
ಸರ್ ಸರ್ ಒಂದೇ ನಿಮಿಷ, ಸಾರಿ. ಇಲ್ಲಿ ಪೀಣ್ಯದಲ್ಲಿ ಅಷ್ಟು ಜನ ನಿಮಗಾಗಿ ಒಂದು ಕೂಗ್ ಹಾಕ್ತಾ ಇದ್ದಾರೆ. ಎಲ್ಲಿ ಒಂದ್ಸಲಿ ಕೂಗ್ ಹಾಕಿ ನೋಡೋಣ. ಇದು ಪೀಣ್ಯದಿಂದ ನಿಮಗೆ ಸಿಗ್ತಾ ಇರೋ ಪ್ರೀತಿ ಸರ್. ಹಾಗೇನೆ ವೇದಿಕೆಯಲ್ಲಿ ನಮ್ಮ ಹೆಸರಾಂತ ನಟ ಧ್ರುವ ಸರ್ಜಾ ಸರ್ ಅವರಿದ್ದಾರೆ. ನಿಮ್ಗೊಂದು ಹಲೋ ಹೇಳ್ತಾರೆ ಸರ್ ಅವರು.
ಕೊಡಿ ಕೊಡಿ.
ಇದು ಸ್ಪೀಕರಲ್ಲೇನಾ ಅಣ್ಣ?
ಮಾತಾ ಹಂಗೆ ಬನ್ನಿ, ಹಂಗೆ ಮಾತಾ.
ನಮಸ್ಕಾರ.
ಹಾ, ನಮಸ್ಕಾರ ಧ್ರುವ ಸರ್ಜಾ ಅವರೇ, ನಮಸ್ಕಾರ. ಕಾರ್ಯಕ್ರಮ ಚೆನ್ನಾಗ್ ಮಾಡ್ತಾ ಇದೀರಿ, ಮಾಡಿ. ಮತ್ತೆ ಯಾವ್ದಾದ್ರು ಒಂದಿನ ಬಂದ್ ಭೇಟಿ ಮಾಡ್ತೀನಿ.
Thank you ಅಣ್ಣ. Thank Thank you ಅಣ್ಣ.
ನಮಸ್ಕಾರ.
ಜೈ ಶ್ರೀರಾಮ್.
Thank you sir. ಈ ಅಮ್ಮನ ಕಾಟ ನಮ್ ತಡೆಯಕ್ಕಾಗಿಲ್ಲ.
ಓಕೆ, ಈಗ ಡಿ ಕೆ ಶಿವಕುಮಾರ್ ಸರ್ ಅವರು ಕಾರಣಾಂತರದಿಂದ ಬರಕ್ ಆಗ್ತಾ ಇಲ್ಲ, ಒಂದು ತುರ್ತು ಕೆಲಸ ಅಂತ ಹೇಳಿರೋದ್ರಿಂದ ಅವ್ರ ಫೋನಲ್ಲಿ ಮಾತಾಡಿದ್ರು. ನಿಮ್ಮೆಲ್ಲರಿಗೂ ಶುಭಾಶಯವನ್ನ ತಿಳಿಸಿದ್ದಾರೆ. ಧ್ರುವ ಸರ್ಜಾ ಅವ್ರಿಗೆ ಶುಭಾಶಯವನ್ನ ತಿಳಿಸಿದ್ದಾರೆ. ಹಾಗಾದ್ರೆ ಇದೇ ಖುಷಿಯಲ್ಲಿ ಖುಷಿಯಲ್ಲಿ ಜೈ ಆಂಜನೇಯ ಅನ್ಬಿಟ್ಟು ಕೆ ಡಿ ಟೀಸರ್ ನೋಡೋಣ.